ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಮಾತೋಶ್ರೀ ಗಂಗಮ್ಮ ವೀರಪ್ಪ ಚಿನಿವಾರ್ ಪ್ರಧಾನ ವೇದಿಕೆ ಮುದ್ದೇಬಿಹಾಳ್. ಕನ್ನಡಮ್ಮನ ಎದೆ ಹಾಲು ಕುಡಿದ ನಾವುಗಳು ಮಾತೃಭಾಷೆಯ ಕುರಿತು ಅಭಿಮಾನ ಶೂನ್ಯರಾಗಬಾರದು. ನಮ್ಮ ನಮ್ಮ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಕನ್ನಡದಲ್ಲಿಯೇ ನಾಮಫಲಕಗಳನ್ನು ಬರೆಸಿ ಹಾಕಬೇಕು ಎಂದು ಮುದ್ದೇಬಿಹಾಳ ತಾಲೂಕು ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಅಶೋಕ್ ಪಿ ಮಣಿ ಹೇಳಿದರು.
ಮಾಡಿದರೆ ಭೂಮಿಗೆ ಹಾಕಿದ ಹಣ ಮರಳಿ ಬರದೆ ಸಾಲದ ಬಾಧೆಯಿಂದ ನರಳುತ್ತಿದ್ದಾರೆ. ಆತನ ಬದುಕು ಬರಡಾಗಿ ಕಂಗಾಲಾಗಿದೆ. ಸಾಲ ಕೊಟ್ಟವರ ಕಿರುಕುಳ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಳ್ಳುವ ದುರಂತದ ಸ್ಥಿತಿಗೆ ರೈತ ಇಂದು ಬಂದು ತಲುಪಿದ್ದಾನೆ. ಕೋಟಿ ವಿದ್ಯೆಗಿಂತ ಮೇಟಿ ವಿದ್ಯೆಯೇ ಮೇಲು ಎಂಬ ಹಿರಿಯರ ನುಡಿ ತನ್ನ ಸತ್ವವನ್ನು ಕಳೆದುಕೊಳ್ಳುತ್ತಿದೆ. ಒಕ್ಕಲಿಗ ನೊಕ್ಕಿದರೆ ಬಿಕ್ಕುವುದು ಜಗಬಲ್ಲ ಎಂಬ ಸರ್ವಜ್ಞನ ಮಾತು ದಿಟ. ಆದರೆ ವಿಪರ್ಯಾಸವೆಂದರೆ ಜಗ ಬಿಕ್ಕುವುದರಲ್ಲಿ ಅನ್ನದಾತನೆನ್ನಿಸಿಕೊಂಡ ರೈತನೇ ಬಿಕ್ಕುತ್ತಾ ದುಃಖ ಪಡುತ್ತಾ ತುತ್ತು ಅನ್ನಕ್ಕಾಗಿ ಬೇರೆಯವರಿಗೆ ಕೈ ಚಾಚುವ ದುಸ್ಥಿತಿಗೆ ಬಂದು ತಲುಪುತ್ತಾನೆ. ಕುವೆಂಪು ಅವರ ಕನಸಿನ ನೇಗಿಲು ಯೋಗಿ ಈಗ ರೋಗಿ ಆಗತ್ತಿದ್ದಾನೆ. ಕಷ್ಟಪಟ್ಟು ಬೆಳೆದರೆ ಆತನ ಬೆಳೆಗೆ ಸೂಕ್ತ ಬೆಲೆಯೂ ಕೂಡ ಸಿಗುತ್ತಿಲ್ಲ. ರೈತರ ಹಿತ ಕಾಯಲು ಸರ್ಕಾರ ಕೈಗೊಳ್ಳಬೇಕಾದ ತುರ್ತು ಕ್ರಮಗಳು: ರೈತ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ಕಡ್ಡಾಯವಾಗಿ ಜಾರಿಗೆ ಆಗಬೇಕು. ರೈತರ ಸಾಲವನ್ನು ಸಂಪೂರ್ಣ ಮನ್ನಾ ಮಾಡಬೇಕು. ಮೀಟರ್ ಬಡ್ಡಿದಾರರ ಹಾವಳಿ ತಪ್ಪಿಸಲು ಕಠೋರಾತಿ ಕಠೋರ ಕಾನೂನುಗಳನ್ನು ಜಾರಿಗೆ ತರಬೇಕು. ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಬಡ್ಡಿ ರಹಿತ ಸಾಲ ಸೌಲಭ್ಯ ಒದಗಿಸಬೇಕು. ತಾಲೂಕಿನ ಕೃಷಿ ಭೂಮಿ ಸಂಪೂರ್ಣ ನೀರಾವರಿಗೆ ಒಳಪಡುವಂತೆ ಸರ್ಕಾರ ಪ್ರಯತ್ನಿಸಬೇಕು. ಮಂದಗತಿಯಲ್ಲಿ ಸಾಗಿರುವ ನೀರಾವರಿ ಕಾಲುವೆಗಳ ನಿರ್ಮಾಣ ಕಾರ್ಯ ಚುರುಕುಗೊಳ್ಳುವಂತೆ ಮಾಡಿ ಸರ್ವ ಋತು ಕಾಲುವೆಗಳ ನಿರ್ಮಾಣ ಮಾಡಬೇಕು. ಸಾಹಿತ್ಯ ಮತ್ತು ಸಂಸ್ಕೃತಿ. ಯಾವುದೇ ಭಾಷೆಯ ಲಿಖಿತ ಅಥವಾ ವಾಚಿಕ ರೂಪವನ್ನು ಸಾಹಿತ್ಯ ಎಂದು ಹೇಳಬಹುದು. ಸಾಹಿತ್ಯ ನಿಂತ ನೀರಾಗಬಾರದು, ಅದು ನಿತ್ಯ ಪ್ರವಹಿಸುವ ಸ ಗಂಗೆಯಂತೆ ಇರಬೇಕು. ನಮ್ಮ ಕನ್ನಡ ಭಾಷೆ ಅತ್ಯಂತ ಪುರಾತನ ಭಾಷೆ. ಇದಕ್ಕೆ ಸುಮಾರು ಒಂದು ಸಾವಿರದ ಇನ್ನೂರು ವರ್ಷಗಳ ಇತಿಹಾಸ ಇದೆ. ಕನ್ನಡ ಭಾಷೆಗೆ ಎಂಟು ಜ್ಞಾನಪೀಠ ಪ್ರಶಸ್ತಿಗಳು ದೊರಕಿರುವುದು ಪ್ರತಿಯೊಬ್ಬ ಕನ್ನಡಿಗೆ ಹೆಮ್ಮೆ ಪಡುವಂತಹದ್ದು. ಸಾಹಿತ್ಯದಲ್ಲಿ ಕಾವ್ಯ, ಕಾದಂಬರಿ, ಶಿರೋಲೇಖ, ಕತೆ, ಹಾಸ್ಯ, ಪ್ರಬಂಧಗಳು, ವೈಜ್ಞಾನಿಕ ಗ್ರಂಥಗಳು, ಮಕ್ಕಳ ಸಾಹಿತ್ಯ, ಇತಿಹಾಸ, ಪದ್ಯ, ನಾಟಕ, ಕಾದಂಬರಿ, ಪ್ರವಾಸ ಸಾಹಿತ್ಯ ಮತ್ತು ಜೀವನ ಚರಿತ್ರೆ ಹೀಗೆ ಹಲವಾರು ಪ್ರಕಾರಗಳಿವೆ. ಹಲ್ಮಿಡಿ ಶಾಸನ ಕನ್ನಡ ಲಿಪಿಯಲ್ಲಿ ರಚಿಸಲ್ಪಟ್ಟಿರುವ ಮೊಟ್ಟ ಮೊದಲ ಶಾಸನವೆಂದು, ಇದು ಹಾಸನ ಜಿಲ್ಲೆಯ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ದೊರಕಿದೆ ಎಂದು ನಂಬಲಾಗಿತ್ತು. ಆದರೆ ಇತ್ತೀಚಿನ ಸಂಶೋಧಕರ ಪ್ರಕಾರ ಶಿಕಾರಿಪುರ ತಾಲೂಕಿನ ತಾಳಗುಂದದಲ್ಲಿ ದೊರೆತ ತಾಳಗುಂದ ಶಾಸನವೇ ಅತ್ಯಂತ ಪುರಾತನ ಶಾಸನವೆಂದು ಈಗ ಗುರುತಿಸಲಾಗುತ್ತಿದೆ. ನಗರ ಪ್ರದೇಶಗಳ ಮಾತ್ರ ಇರಲಿ, ಗ್ರಾಮೀಣ ಭಾಗದ ಜನರು ಕೂಡ ತಮ್ಮ ಮಕ್ಕಳು ಇಂಗ್ಲಿಷ್ ಕಲಿಯಬೇಕೆಂಬ ವ್ಯಾಮೋಹಕ್ಕೆ ಸಿಲುಕಿಕೊಂಡು ತಮ್ಮ ಊರಿನ ಪ್ರಾಥಮಿಕ ಶಾಲೆಗಳಿರ್ತಕ್ಕಂಥ ತಮ್ಮ ಮಕ್ಕಳ ಹೆಸರುಗಳನ್ನು ಕಿತ್ತಿಸಿಕೊಂಡು ವಿವಿಧ ನಗರಗಳಲ್ಲಿರುವ ಆಂಗ್ಲ ಮಾಧ್ಯಮ ಕಾನೂನು ಶಾಲೆಗೆ ಸೇರಿಸುತ್ತಿದ್ದಾರೆ. ಹೀಗೆ ಹಳ್ಳಿಗಳಲ್ಲಿರುವ ಪ್ರಾಥಮಿಕ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕ್ಷೀಣಿಸುತ್ತಿದ್ದು ಕನ್ನಡ ಶಾಲೆಗಳು ಮುಚ್ಚುವ ಹಂತಕ್ಕೆ ಬಂದು ತಲುಪಿವೆ. ಕನ್ನಡದ ಅಂಕಿ ಸಂಖ್ಯೆಗಳು ಮಕ್ಕಳಿಗೆ ಮರೆತೇ ಹೋಗಿಬಿಟ್ಟಿವೆ. ಇವೆಲ್ಲ ಕಳ ಕಳವಳಕಾರಿ ಸಂಗತಿಗಳು.
ನಮ್ಮ ನಮ್ಮ ಅಂಗಡಿಗಳ ಮುಗ್ಗಟ್ಟುಗಳ ಮೇಲೆ ಕನ್ನಡದಲ್ಲಿಯೇ ನಾಮಫಲಕಗಳನ್ನು ಬರೆಸಿ ಬರೆಸಿ ಹಾಕಿಸಿಕೊಳ್ಳಬೇಕು. ಇಂದು ನಮ್ಮ ಗಡಿ ಪ್ರದೇಶದಲ್ಲಿರುವ ಗ್ರಾಮಗಳ ಮೇಲೆ ಅನ್ಯ ಭಾಷಿಕರು ಒತ್ತಡ ಹೇರಿ ತಮ್ಮ ಭಾಷೆಗಳ ಬೆಳವಣಿಗೆಯನ್ನು ಇಲ್ಲಿ ಮಾಡಹತ್ತಿದ್ದಾರೆ. ಮಹಾರಾಷ್ಟ್ರದವರಂತೂ ಒಂದು ಹೆಜ್ಜೆ ಮುಂದೆ ಹೋಗಿ ಬೆಳಗಾವಿ ನಗರವನ್ನು ಕಬಳಿಸಲು ಹೊಂಚು ಹಾಕುತ್ತಿದ್ದಾರೆ. ಕಾರಣ ನಾವು ಮತ್ತು ನಮ್ಮ ಸರ್ಕಾರ ಮತ್ತು ನಮ್ಮ ಕನ್ನಡ ಪರ ಸಂಘಟನೆಗಳು ಜಾಗೃತಗೊಳ್ಳಬೇಕಾಗಿದೆ. ಕನ್ನಡಿಗರು ಶಾಂತಪ್ರಿಯರು. ನಾವು ನೆರೆಯ ರಾಜ್ಯಗಳೊಂದಿಗೆ ಪ್ರೀತಿಯ ಪ್ರೇಮ ಸಹಬಾಳ್ವೆ ನಡೆಸಿ ಸದ್ಭಾವನೆ ಹೊಂದಿದ್ದರೂ ನಮ್ಮ ಒಳ್ಳೆಯತನವನ್ನು ಕೆದಕುವ ಹುನ್ನಾರವನ್ನು ಕೆಲವು ರಾಜ್ಯಗಳು ನಡೆಸಿವೆ. ಕನ್ನಡಿಗರಾದ ನಾವು ಒಳ್ಳೆಯವರೇ ಒಳ್ಳೆಯವರಿಗೆ ಒಳ್ಳೆಯವರು, ದುಷ್ಟರಿಗೆ ಮರ್ದನ ಮಾಡುವವರೆಂದು ಬಾದಾಮಿಯ ಏಳನೇ ಶತಮಾನಕ್ಕೆ ಸೇರಿದ ಕಪ್ಪೆ ಅರಭಟ್ಟನ ಶಾಸನದಲ್ಲಿ ಕಪ್ಪೆ ಅರಭಟ್ಟ ಈ ರೀತಿ ಕನ್ನಡಿಗರನ್ನು ಬಣ್ಣಿಸಿದ್ದಾನೆ.
ಪಟ್ಟಣದ ವಿಬಿಸಿ ಹೈಸ್ಕೂಲ್ ಮೈದಾನದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ಐದನೇ ತಾಲೂಕು ಕನ್ನಡ ಸಾಹಿತ್ಯ ಸಮ್ಮೇಳನದ ಸಮ್ಮೇಳನಾಧ್ಯಕ್ಷರ ಭಾಷಣ ಮಾಡಿದರು. ಕಾರ್ಯಕ್ರಮ ಉದ್ಘಾಟಿಸಿದ ಶಾಸಕ ಸಿಎಸ್ ನಾಡಗೌಡ ಮಾತನಾಡಿ, ಮುದ್ದೇಬಿಹಾಳ, ತಾಳಿಕೋಟೆ, ನಾಲತ್ವಾಡ ಪಟ್ಟಣಗಳಲ್ಲಿ ಅಡಗಿರುವ ಇತಿಹಾಸವನ್ನು ಸಂಶೋಧನೆ ಮಾಡಿ ಸತ್ಯವನ್ನು ಜನರ ಎದುರಿಗೆ ತೆರೆದಿಡುವ ಲೇಖನಗಳು ಹೊರಬರಲಿ ಎಂದರು.
ಎಲ್ಲರ ಶಾಸನ ಇದಾವೇನೋ ನೋಡಿ, ಆ ಶಾಸನಗಳನ್ನು ಅಭ್ಯಾಸ ಮಾಡಿ, ಆಮೇಲೆ ಅದ್ರ ಬಗ್ಗೆ ದೀರ್ಘವಾದಂಥ ಏನ ಅಧ್ಯಯನ ಮಾಡಿ ತಾವು ಲೇಖನವನ್ನು ಮಾ ಬರೀತಕ್ಕಂಥದ್ದಾಗಿ. ಇತಿಹಾಸವನ್ನು ನಾವು ಮರೆಮಾಚಿದರೆ ನಾವು ಮುಂದಿನ ಪೀಳಿಗೆಗೆ ಸರಿಯಾದ ಇತಿಹಾಸವನ್ನು ಕೊಡ್ಲಿಕ್ಕೆ ಆಗೋದಿಲ್ಲ ಅಥವಾ ಹೇಳಲಿಕ್ಕೆ ಆಗೋದಿಲ್ಲ. History becomes ಕಾನ್ಕಾರ್ಟೆಡ್. ಆದಾಗ ಸತ್ಯವನ್ನು ಹೊರಗೆ ತರಲಿಕ್ಕೆ ಆಗೋದಿಲ್ಲ. ಅದ್ರ ಬಗ್ಗೆ ಅಧ್ಯಯನ ಮಾಡ್ತಕ್ಕಂಥ ಲೇಖನ ಬರೀತಕ್ಕಂಥದ್ದು ಇದು ಬಹಳ ವಿಶಿಷ್ಟವಾದಂಥ ರೀತಿಯಲ್ಲಿ ಆಗಬೇಕು ವಿನಃ ಕೇವಲ ನಾವು ಹವ್ಯಾಸಕ್ಕೋಸ್ಕರ ನಾನೊಬ್ಬ ಲೇಖಕದಲ್ಲಿ ನಾನು ಬರಿಬೇಕು ಅಂತ ತಿಳ್ಕೊಂಡು ಇತಿಹಾಸದ ಇರ್ತಕ್ಕಂಥ ಸತ್ಯಾಂಶಗಳನ್ನು ಮುಚ್ಚಿಟ್ಟು ನಾವು ಬರೀತಕ್ಕಂಥದ್ದು ಸರಿ. ನೋಡಿ, ಇತಿಹಾಸ ಯಾವ ರೀತಿಯಾಗಿ ಮರೆಮುಚ್ಚುತ್ತವೆ ಅನ್ನೋದನ್ನು ಆಲೋಚನೆ ಮಾಡಿ. ನಾವೆಲ್ಲ ಇವತ್ತು ಮಾತಾಡ್ತೇವೆ, ಬಸವಣ್ಣ ಹೊಳಿಹಾರ ಸತ್ತ ಅಂತ ಹೇಳಿ, ಬಸವಣ್ಣ ಹೊಳಿಹಾರ ಹೊಳಿಹಾರ ಸತ್ತ ಅಂತ ಬರೀತಾರೆ ಕೆಲವು ಕಡೆ, ಅದ್ರ ಬಗ್ಗೆ ಹೇಳ್ತಾರೆ. ಆದ್ರೆ ಬಸವಣ್ಣ ಅಷ್ಟು ಹೇಳಿದ್ನ. ಬಸವಣ್ಣ ಕ್ರಾಂತಿಕಾರಿಯಾಗಿರ್ತಕ್ಕಂಥ ಒಬ್ಬ ಬಸವಣ್ಣ ಬಿಜ್ಜಳ ರಾಜನನ್ನೇ ವಿರುದ್ಧವಾಕೊಂಡು ಮೂಢನಂಬಿಕೆ ವಿರುದ್ಧವಾದಂಥ ಸಂವಹನವನ್ನ ಸರ್ವರಿಗೂ ಸಮಪಾಲು, ಸಮ ಸರ್ವರಿಗೂ ಸಮಬಾಳು ಅಂತ ಹೇಳಿ ಜಾತಿ ರಹಿತವಾಗಿರ್ತಕ್ಕಂಥ ಸಮಾಜ ನಿರ್ಮಾಣ ಮಾಡಬೇಕಂತ ಮುಂದಾದಂಥ ಬಸವಣ್ಣ ಅವನು ಒಬ್ಬ ಹೇಳಿತರ ಎಲ್ಲಾದರೂ ಹೊಳೆ ಹಾರಿ ಅಥವಾ ಬಾವಿ ಹಾರಿ ತನ್ನ ಜೀವನ ತ್ಯಾಗ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಇದ್ರ ಬಗ್ಗೆ ಬಹಳ ಸೂಕ್ಷ್ಮವಾಗಿ ನಾವು ಆಲೋಚನೆ ಮಾಡಬೇಕಾಗ್ತದೆ. ಎಲ್ಲಿ ತಪ್ಪಿದೆ ಅನ್ನುವಂಥದ್ದನ್ನು ನಾವು ಆಲೋಚನೆ.
ಅಮರ ಗಣಂಗಳ ಅಂತಿದೆ. ಈ ಹಡಗಲಿ ಮಗ್ಲ ಅಮರಗೋಳ ಅಂತ ಒಂದು ಊರಿದೆ, ಅಮರ ಗಣಂಗಳ ಊರು ಅಂತ ಹೇಳ್ತೀವಿ. ಅರವತ್ನಾಲ್ಕು ಅರವತ್ನಾಲ್ಕು ಜಂಗಮನ ಅಲ್ಲಿ ಸಂಹಾರ ಮಾಡಿದಂತೆ. ಅದೇ ಸಮಕಾಲಕ್ಕೆ ಅದೇ ಕಾಲದಲ್ಲಿ ಅರವತ್ನಾಲ್ಕು ಜಂಗಮರನ್ನು ಬೆನ್ನ ಹತ್ತಿ ಅವ್ರನ್ನ ಸಂಹಾರ ಮಾಡಿದಂಥದ್ದು ಅಂತ ಇತಿಹಾಸಕಾರರು ಕೆಲವರು ಬರೀತಾರೆ. ಇದೇ ಕಲಬುರಗಿ ನಾವು ಮುಂದಾಗೋದಕ್ಕೆ ನಮ್ಮ ಪ್ರಯತ್ನವಾಗಿರ್ಬೇಕಂತ ಹೇಳಿ ಈ ತಾಲೂಕಾ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ನಾನು ಮನವಿ ಮಾಡ್ಕೊತೇನೆ. ಯಾಕಂದ್ರೆ ಬಿಜಾಪುರದ ವಿಶೇಷವಾಗಿರ್ತಕ್ಕಂಥ ಇತಿಹಾಸ ಇದೆ. ಬಿಜಾಪುರದಲ್ಲಿ ವಿತಿ ವಿಶೇಷವಾದಂಥ ಇತಿಹಾಸ ಇದೆ. ನಮ್ಮಲ್ಲಿ ಆದಿಲ್ ಶಾಹಿಗಳು ಆಳಿದರು, ಆದರೆ ಆದಿಲ್ ಶಾಹಿಗಳು ಉರ್ದು ಭಾಷೆವನ್ನೇ ಆಡಳಿತ ಭಾಷೆಯನ್ನಾಗಿ ಮಾಡಿರಲಿಲ್ಲ. ಇದು ಬಹಳ ಗಂಭೀರವಾಗಿ ತಿಳ್ಕೋಬೇಕು. ಇಲ್ಲಿ ಆಡಳಿತ ಭಾಷೆ ಉರ್ದು ಭಾಷೆಯನ್ನಾಗಿ ಮಾಡಿರಲಿಲ್ಲ ಅವರು. ಆಡಳಿತ ಭಾಷೆಯನ್ನ ಕನ್ನಡ ಭಾಷೆಯನ್ನೇ ಆಡಳಿತನಾಗಿ ಮಾಡಿಕೊಂಡು ಮತ್ತು ಮೋಡಿಯ ಭಾಷೆಯನ್ನ ಕೆಲವು ಪ್ರಾಂತದಲ್ಲಿ ಮೋಡಿ ಭಾಷೆಯನ್ನ ಆಡಳಿತ ಭಾಷೆಯನ್ನಾಗಿ ಮಾಡಿಟ್ಕೊಂಡಿದ್ರು. ಇವು ಎಲ್ಲನೂ ಕೂಡ ನಮ್ಮ ಕನ್ನಡದ ಶ್ರೀಮಂತಿಕೆಯನ್ನು ಹೆಚ್ಚಿಸುತ್ತೆ. ಅಂದ್ರೆ ಇದರ ಬಗ್ಗೆ ಕಾಲ ಕಾಲ ನೂರಾರು ವರ್ಷದ ಕಾಲದಿಂದ ಕೂಡ ಕನ್ನಡ ಭಾಷೆ, ಕನ್ನಡ ಮಾತನಾಡ್ತಕ್ಕಂಥ ವ್ಯಕ್ತಿಗಳಿಗೆ ಹೆಚ್ಚಿಗೆ ಗೌರವಿಸ್ತಿದ್ದರು ಜನರು ಅನ್ನೋದಕ್ಕೆ ಇವತ್ತು ನಾವು ಕೇವಲ ಕರ್ನಾಟಕದಲ್ಲಿ ಮಾತ್ರವಲ್ಲ, ಇವತ್ತು ಆಂಧ್ರ ಪ್ರದೇಶದಲ್ಲಿ ಶ್ರೀಶೈಲ ಭಾಗಕ್ಕೆ ಹೋದರೆ ನೀವು ಕನ್ನಡ ಮಾತಾಡ್ತಕ್ಕಂಥ ಜನರು ಸಿಗ್ತಾರೆ. ಮಹಾರಾಷ್ಟ್ರ ಭಾಗದಾಗ ಇವತ್ತು ಲಾತೂರು ಆ ಭಾಗದಲ್ಲಿ ನೀವು ಹೋದ್ರೆ ಕನ್ನಡ ಭಾಷೆ ಮಾತಾಡ್ತಕ್ಕಂಥವ್ರು ಸಿಗ್ತಾರೆ. ಒಂದು ಕಾಲಕ್ಕೆ ಮಹಾರಾಷ್ಟ್ರ ಕೂಡ ಹೆಚ್ಚು ಕನ್ನಡ ಮಾತಾಡ್ತಕ್ಕಂಥ ಒಂದು ಭಾಷೆ ಕನ್ನಡ ಭಾಷೆ ಆಗಿತ್ತು ಅನ್ನುವಂಥದ್ದು ಇತಿಹಾಸ ಶಾಸನಗಳು ಇವತ್ತು ಸಿಗ್ತಾವ ಅನ್ನುವಂಥ ಮಾತನ್ನ ಪಾಟೀಲ್ ಪುಟ್ಟಪ್ಪ ಅವರು ಹೇಳಿದಂಥದ್ದು ನನಗೆ. ಇವು ಎಲ್ಲನೂ ನಾವು ಸಂಶೋಧನೆ ಮುಖಾಂತರ ಮಾಡಬೇಕು ವಿನಃ ಕೇವಲ ನಾವು ಹಾರಿಕೆಯ ಮಾತುಗಳನ್ನು ಕೇಳಿ ನಾವು ಅದನ್ನು ಅಂಕಿತ ಮಾಡ್ತಕ್ಕಂಥದ್ದಲ್ಲ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಮತ್ತು
ಸಾಹಿತ್ಯ ರೋಮಾಂಚನ, ಉಲ್ಲಾಸ, ನೆಮ್ಮದಿ ತರುವಂತಿರಬೇಕು. ಟ್ರ್ಯಾಕ್ಟರ್ನಲ್ಲಿ ಜನಪದ ಹೆಸರಿನಲ್ಲಿ ಹಾಕುತ್ತಿರುವ ಅಶ್ಲೀಲ, ಡಬಲ್ ಮೀನಿಂಗ್ ಹಾಡುಗಳಿಗೆ ಪೊಲೀಸರು ಕಡಿವಾಣ ಹಾಕಿ ಎಂದರು.
ಮತ್ತು ಸಾಹಿತ್ಯ ಹೇಗಿರಬೇಕು, ಸಾಹಿತ್ಯ ಹೇಗಿರ್ಬೇಕಂದ್ರೆ ಆ ಸಾಹಿತ್ಯದ ಒಂದು ರಚನೆಯನ್ನು ಕೇಳಿದಾಗ ನಮಗೆ ರೋಮಾಂಚಕವಾಗಬೇಕು, ನಮಗೆ ಉಲ್ಲಾಸವನ್ನು ಕೊಡಬೇಕು, ನಮಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡಬೇಕು. ನಮ್ಮ ಮನಸ್ಸಿಗೆ ಉಲ್ಲಾಸ ಮತ್ತು ನೆಮ್ಮದಿಯನ್ನು ಕೊಡುವಂಥ ಸಾಹಿತ್ಯ ಇರಬೇಕು. ನಾನಿವತ್ತು ನೋಡ್ತೀನಿ, ಆ ಟ್ರ್ಯಾಕ್ಟರ್ಗಳಿಗೆ ಹಾಕ್ತಾರೆ ಸಾಹಿತ್ಯಗಳು. ಏನು ಸಾಹಿತ್ಯ ರೀ, ಅಬಾ ಬಾಬಾ ಸಾಹಿತ್ಯ. ಅಲ್ಲಿ ಮಕ್ಕಳು ಹೆಣ್ಮಕ್ಳು ಹೋಗ್ತಿದ್ರೆ ಹೆಣ್ಮಕ್ಳು ನಾಚ್ಕೊಳ್ಳೋ ದೂರ ಉಳಿತು, ಗಣಮಕ್ಕಳೇ ನಾಚ್ಕೊಳ್ಳೋ ಪ್ರಸಂಗ ಬಂದ್ಬಿಟ್ಟಿದೆ ಆ ಸಾಹಿತ್ಯಗಳಿಗೆ. ಅಂಥ ಸಾಹಿತ್ಯಗಳನ್ನು ಅದನ್ನು ಪೊಲೀಸರು ಇದಾರೆ, ಇಲಾಖೆಯ ಪೊಲೀಸರು ಇದಾರೆ ಕಾಣಿಸುತ್ತೆ ನನಗೆ. ಇವೆಲ್ಲ ಬಿ ರೇಟೆಡ್ ಅಂತ ಹೇಳ್ತೀವಿ ಇವಕ್ಕೆಲ್ಲ. ದಯವಿಟ್ಟು ಈ ಬಿ ರೇಟೆಡ್ ಹಾಡುಗಳನ್ನು ಮತ್ತೊಂದು ಯಾರಾದರೂ ಮೈಕಿನಲ್ಲಿ ಮತ್ತೊಂದರಲ್ಲಿ ಹಾಕಿ ಇದನ್ನ ಆಯ್ತು, ತಮಗೆ ಕೇಳಬೇಕಾಗಿದ್ರೆ ಬೇಕಾ ಕಿವಿಯಾಗ ಒಂದು ಸಣ್ಣದಾಗ ಒಂದು ಹೆಡ್ಫೋನ್ ಹಾಕೊಂಡು ಕೇಳಿ, ಬೇಡ ಅನ್ನೋದು. ಆದ್ರೆ ಜನಕ್ಕೆ ಎಲ್ಲರಿಗೆ ಸಾವಿರಾರು ಜನಕ್ಕೆ ಕೇಳಂಗ ಅದನ್ನ ಡಂಗರ ಮಾಡ್ಕೊಂತ ಅಡ್ಡಾಡ್ತಾರಲ್ಲ, ಅದಕ್ಕೆ ಕಡಿವಾಣ ಹಾಕ್ತಕ್ಕಂಥ ಕೆಲಸ ಇವತ್ತು ಪೊಲೀಸ್ ಇಲಾಖೆಯಿಂದ ಆಗ್ಬೇಕು ಅನ್ನುವಂಥದ್ದನ್ನ ಮನವಿ ಮಾಡ್ಕೊಂತಿಲ್ಲ ಅಂದ್ರೆ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿಯನ್ನು ಹಾಳು ಮಾಡ್ತೀರಿ ಅನ್ನುವಂಥದ್ದು ತಿಳ್ಕೋಬೇಕು. ಮತ್ತು ಮೊಬೈಲ್ ಫೋನ್ಗಳ ಬಗ್ಗೆ ತಾವೆಲ್ಲರೂ ಒಂದು ಕಡಿವಾಣ ಹಾಕ್ತಕ್ಕಂಥ ಕೆಲಸ ಆಗ್ಬೇಕು. ನಮ್ಮ ಮಕ್ಕಳಿಗೆ ಮೊಬೈಲ್ ಫೋನನ್ನ ಕೊಡುವುದನ್ನ ದಯವಿಟ್ಟು ತಾವು ನಿಲ್ಲಿಸಬೇಕು. ಎಲ್ಲಿವರೆಗೆ ಕೊಡೋದಂದ್ರೆ ಇಪ್ಪತ್ತು ವರ್ಷವರೆಗೆ ಅವ್ರಿಗೆ ದಯವಿಟ್ಟು ಮೊಬೈಲ್ ಫೋನನ್ನು ಕೊಡಬೇಡಿ. ಹದಿನೆಂಟು ವರ್ಷ ಕಮ್ಮಿ ಪಕ್ಷ ಕೊಡಬೇಕು. ನೀವು ಸಣ್ಣ ವಯಸ್ಸಿನಲ್ಲಿ ಕೊಟ್ಟರೆ ಆಮೇಲೆ ಏನಾಗಿಬಿಟ್ಟಿದಾವೆ, ಇವತ್ತ ಯೂಟ್ಯೂಬ್ನಲ್ಲಿ ಅಥವಾ ಇಂಟರ್ನೆಟ್ನಲ್ಲಿ ಸರ್ಚ್ ಮಾಡಲಿಕ್ಕೆ ಏನೋ ಒಂದು ಹೋದಾಗ ಕೂಡ ಅಬದ್ಧವಾಗಿರ್ತಕ್ಕಂಥವು ಇಮಿಡಿಯೇಟ್ಲಿ ಪಾಪ್ ಆಗ್ತವೆ. ಅದ್ರ ಬಗ್ಗೆ ಇವತ್ತು ಇವತ್ತಿಗೂ ನಮ್ಮ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ ಮಕ್ಕೊಂಬಿಟ್ಟಿದೆ. ನಮ್ಮ ಸೈಬರ್ ಕ್ರೈಮ್ ಡಿಪಾರ್ಟ್ಮೆಂಟ್ಗಳು ಮಕ್ಕೊಂಬಿಟ್ಟಿದ್ದಾವೆ. ಆ ರೀತಿಯಾಗಿ ಯಾವ ಬರ್ತವೆ, ಅದು ಯಾಕೆ ಪರವಾನಗಿ ಇರ್ಲಾರ್ದ ಈ ರೀತಿಯಾಗಿ ಹಾಕ್ತಾರೆ, ಅದು ಎಷ್ಟು ಜನರ ಮೇಲೆ ಮನಸ್ಸಿನ ಮೇಲೆ ಪರಿಣಾಮ ಮಾಡುತ್ತೆ, ಆ ವಿದ್ಯಾರ್ಥಿಗಳ ಮನಸ್ಸು ವಿಚಲಿತ ಆಗುತ್ತೆ ಅನ್ನೋದನ್ನ ಆಲೋಚನೆ ಮಾಡೋದು. ನೋಡ್ತಿರ್ತಾರೆ, ಅದು ಮೂವತ್ತು ವರ್ಷ ನಲವತ್ತು ವರ್ಷದ ಜನರು ಕೂಡ ನೋಡ್ಲಾರ್ದಂತ ಕೆಲವು ಪೋಸ್ಟ್ಗಳು ಅದರಲ್ಲಿ ಬರ್ಲಿಕ್ಕೆ ಪ್ರಾರಂಭ ಆಗ್ತವೆ. ಇದನ್ನೆಲ್ಲ ನಾವು ಅರ್ಥ ಮಾಡ್ಕೋಬೇಕು. ಇದು ಅಡಿಕ್ಷನ್ ಯಾಕೆ ಬರ್ತಾ ಇದೆ ಮೊಬೈಲ್ ಫೋನ್ಗಳಂದ್ರೆ, ನಮ್ಮ ಪಾಲಕರು ದಯವಿಟ್ಟು ಜಾಗೃತಿ. ಮೊಬೈಲಿನಿಂದ ಆವಿಷ್ಕಾರದಿಂದ ಜಗತ್ತು ಎಷ್ಟು ಸಣ್ಣದಾಗಿದೆಯೋ ಅಷ್ಟು ಒಳ್ಳೆಯ ವಿಚಾರಗಳು ಬರ್ತಾ ಇದ್ದಾವೆ, ಅಷ್ಟೇ ಕೆಟ್ಟ ವಿಚಾರಗಳು ಕೂಡ ನಮ್ಮ ಮಕ್ಕಳ ಬುದ್ಧಿಗೆ ಹಾಕ್ತಕ್ಕಂಥ ಪ್ರಯತ್ನ ಈ ಮೊಬೈಲ್ಗಳಿಂದ ಆಗ್ತಾ ಇದ್ದಾವೆ, ಇಂಟರ್ನೆಟ್ಗಳಿಂದ ಆಗ್ತಾ ಇದ್ದಾವೆ, ಯೂಟ್ಯೂಬ್ಗಳಿಂದ ಆಗ್ತಾ ಇದ್ದಾವೆ. ದಯವಿಟ್ಟು ಇದಕ್ಕೆಲ್ಲದಕ್ಕೂ ಕೂಡ ನಾವು ಕಡಿಮೆ ಕಡಿವಾಣ ಹಾಕಬೇಕು. ಮತ್ತು ಬರುವುದನ್ನೆಲ್ಲನೂ ಕೂಡ ಸತ್ಯ ಅಂತ ತಿಳ್ಕೊಬೇಡಿ ದಯವಿಟ್ಟು. ಏನೇನು ಬರ್ತವೆ ಟಿವಿಯಲ್ಲಿ, ವಿಕಿಪೀಡಿಯಾದಲ್ಲಿ ಎಲ್ಲ ಸತ್ಯ ಅಂತ ತಿಳ್ಕೊಳಕ್ ಹೋಗಬೇಡಿ. ಅದು ಯಾರೋ ಒಂದು ಬರೆದಂಥ ಲೇಖನ, ಅವರ ಅಭಿಪ್ರಾಯಗಳು ಇರ್ತವೇನ, ಅದಕ್ಕೆ ಯಾವುದೋ ಅಧಿಕೃತವಾದಂಥ ಒಂದು ಮಾಹಿತಿ ಅಲ್ಲ, ಇದನ್ನು ತಿಳ್ಕೋಬೇಕು. ಅದಕ್ಕೆ ದಯವಿಟ್ಟು ಪಾಲಕರು ಈ ದಿಶೆಯಲ್ಲಿ ಇವತ್ತು ಸಾಹಿತ್ಯ ಸಮ್ಮೇಳನದಲ್ಲಿ ತಾವೆಲ್ಲ ಸೇರಿದ್ದೀರಿ. ಇಂಥ ಅಂಶಗಳನ್ನು ನಮ್ಮ ಮುಂದಿನ ಜೀವನ ಬೆಳಕಾಗಬೇಕಾದ್ರೆ, ನಮ್ಮ ಮಕ್ಕಳ ಜೀವನ ಬೆಳಕಾಗಬೇಕಾದ್ರೆ, ನಮ್ಮ ಕನ್ನಡ ಶ್ರೀಮಂತಿಕೆ ಹೆಚ್ಚಿಸಬೇಕಾದ್ರೆ, ನಮ್ಮ ನಾಡಿನ ಗೌರವವನ್ನು ಹೆಚ್ಚಿಸಬೇಕಾದ್ರೆ, ನಮ್ಮ ಸಂಸ್ಕೃತಿಯನ್ನು ನಾವು ಸಂಸ್ಕಾರ ಪಡೆದರಲ್ಲಿ ಒಂದಾಗಿ, ಅದು ರಾಜಕೀಯ ಆಗಿರ್ಬೋದು ಅಥವಾ ದಿನನಿತ್ಯದ ಜೀವನವಾಗಿರ್ಬೋದು ಅಥವಾ ಶರಣತ್ವ ಆಗಿರ್ಬೋದು, ಯಾವುದೇ ರಂಗದಲ್ಲಿ ತಾವು ತಗೊಳ್ಳಿ, ದಯವಿಟ್ಟು ಈ ಒಂದು ಅಂಶಗಳನ್ನು ಮನದಲ್ಲಿಟ್ಟು ನಾವು ಮುನ್ನಡೆದ್ರೆ ಖಂಡಿತವಾಗಿ ಇವತ್ತು ಮಾಡಿದಂಥ ಕಾರ್ಯಕ್ರಮ, ಈ ಚಿಂತನೆ ಸದಾಕಾಲ ಮುಂದಿನ ಪೀಳಿಗೆಗೆ ಕೂಡ ನಾವು ಮಾದರಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ ಕಾಮರಾಜ್ ಬಿರಾದರ್ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ.
ಸಾನ್ನಿಧ್ಯ ವಹಿಸಿದ್ದ ಕುಂಟೋಜಿ ಚೆನ್ನವೀರ ಶಿವಾಚಾರ್ಯರು ಮಾತನಾಡಿ, ಕನ್ನಡ ಭಾಷೆ ಉಳಿವು ಕೇವಲ ತೋರಿಕೆಗೆ ಆಗಬಾರದು, ಪ್ರಾಮಾಣಿಕವಾಗಿ ಕನ್ನಡ ಭಾಷೆ ಉಳಿವಿಗೆ ಶ್ರಮಿಸಬೇಕು ಎಂದರು.
ಇನ್ನೊಂದು ಏನು ವಿಚಾರ ಹೇಳ್ತೀನಿ ಅಂದ್ರೆ, ನಾವೆಲ್ಲ ಇಲ್ಲಿ ಮೇಲ್ ಕೂತವ್ರು ಕೆಳಗೆ ಕೂತವ್ರು ತಮ್ಮ ತಮ್ಮ ಮಕ್ಕಳನ್ನ ಇಂಗ್ಲೀಷ್ ಕಾನ್ವೆಂಟ್ ಸ್ಕೂಲಿಗೆ ಹಚ್ಚಿ ಬಿಟ್ಟಿವಿ, ಮ್ಯಾಗ ನಾವು ಕನ್ನಡದ ಬಾವುಟ ಹಾಕೊಂಡಿವಿ ಅಂತ ನಮಗನಿಸ್ತದೆ. ಆದ್ರೆ ಕನ್ನಡ ಉಳಿಬೇಕು ಅನ್ನೋದಿತ್ತು ಅಂದ್ರೆ ನಮ್ಮ ಮಕ್ಕಳನ್ನ ಈಗ ಆಲ್ರೆಡಿ ಎಲ್ಲೋ ಬಸ್ಸಿಗೆ ಕೊಟ್ಟು ಕಳಿಸ್ಬಿಟ್ಟಿವಿ ಅವ್ರನ್ನ. ಏನೋ ಎಲ್ಲೋ ಬಸ್ ಹತ್ತಿಸಿ ಕಳಿಸ್ಬಿಟ್ಟಿವಿ. ಕೆಲವೇ ಕೆಲವು ಜನ ರೆಡ್ ಬಸ್ ಹತ್ತಿಸಿ ಕಳಿಸ್ಯಾರ. ಈ ಎಲ್ಲೋ ಬಸ್ ಏನ್ ಹತ್ತಿ ಹೋಗ್ಯಾರಲ್ಲ, ಅವರು ಕನ್ನಡ ಉಳಿಸಲ್ಲ, ಅವ್ರು ಇಂಗ್ಲಿಷ್ ಉಳಿಸ್ಲಿಕ್ಕೆ ನಿಂತ್ಕೊಂಡಿದ್ದಾರೆ. ಈ ರೆಡ್ ಬಸ್ ಯಾರು ಹತ್ತಿ ಹೋಗ್ಯಾರ ನೋಡು ಮಕ್ಕಳು, ಅವೇ ಗ್ಯಾರಂಟಿ ಕನ್ನಡ ಉಳಿಸ್ತಾವ ಅನ್ನೋದು ಚೆನ್ನಾಗಿ ತಲೆಟ್ಕೋಬೇಕು. ಸಿದ್ದೇಶ್ವರ ಸ್ವಾಮಿಗಳಿಗೆ ಹೋಗಿ ಯಾರೋ ಕೇಳಿದ್ರತ್ತ, ಏನ್ರಿ ಭಾಷೆ ಬಗ್ಗೆ ನೀವೇನ್ ಹೇಳ್ತೀರಿ ಸ್ವಾಮೀಜಿ ಅಂತ ಕೇಳಿದ್ರೆ, ಅದ್ರಾಗೇನೈತಿ ಹೇಳೋದು ಅಂದ್ರತ್ತ. ಮತ್ತೇನ್ ಹೇಳ್ತೀರಿ? ಏನಿಲ್ಲ, ನಿಜವಾದ ಕನ್ನಡ ಯಾವ ಉಳ್ಸಾಕತ್ತಾನಂದ್ರ ಹಳ್ಳ್ಯಾಗ ದನ ಕಾಯವ ಯಾವ ಅದಾನ ಅವ ಮಾತ್ರ ಕನ್ನಡ ಉಳಿಸ್ತಾನ, ಇಂಗ್ಲೀಷ್ ಉಳಿಸೋರು ಈ ಸಾಲಿ ಕಲ್ತವ್ರು ಉಳ್ಸಾಕತ್ತಾರ ಅಂತ ಹೇಳ್ತಾರೆ. ಅದಕ್ಕೆ ನಾವೆಲ್ಲ ಸಮ್ಮೇಳನಗಳನ್ನು ಮಾಡ್ತೇವೆ, ಸಾಯಂಕಾಲ ಬಹಿರಂಗ ಅಧಿವೇಶನ ಇರ್ತೈತಿ, ಆ, ವೇದಿಕೆಗಳಲ್ಲಿ ಭರ್ಜರಿ ಕಾರ್ಯಕ್ರಮ ಆಯಿತು, ಗುರಿ ಭೋಜನ.
ಜಿಲ್ಲಾ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಪ್ರಭುಗೌಡ ದೇಸಾಯಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಆರ್ ಎಸ್ ಪಾಟೀಲ್ ಕೂಚಬಾಳ್, ಸಾಹಿತಿ ಬಿಎಂ ಹಿರೇಮಠ, ಬಿಇಒ ಬಿಎಸ್ ಸಾವಳಗಿ, ಪ್ರಮುಖರಾದ ಡಿಆರ್ ಮುಳ್ಕೇಡ್, ಕನ್ನಡ ಸಾಹಿತ್ಯ ಪರಿಷತ್ತು ಜಿಲ್ಲಾಧ್ಯಕ್ಷ ಹಾಸಿಂಪೀರ್ ವಾಲಿಕರ್, ತಾಲೂಕು ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಗೌರವ ಕಾರ್ಯದರ್ಶಿ ವೈಎಚ್ ವಿಜಯಕರ್ ಮಾತನಾಡಿದರು. ವೇದಿಕೆಯಲ್ಲಿ ಜಮಿಯತಿ ಉಲೇಮಾ ಹಿಂದ್ ಅಧ್ಯಕ್ಷ ಕಾರಿ ಮೊಹಮ್ಮದ್ ಇಸಾಕಿ ಮಾಗಿ, ಪುರಸಭೆ ಅಧ್ಯಕ್ಷ ಮಹಬೂಬ್ ಗೊಳಸಂಗಿ, ಗೌರವಾಧ್ಯಕ್ಷ ಎಂಬಿ ನವದ್ಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಅಸ್ಕಿ ಫೌಂಡೇಶನ್ ಅಧ್ಯಕ್ಷ ಸಿಬಿ ಅಸ್ಕಿ, ತಾಲೂಕ್ ಪಂಚಾಯತ್ ಇಒ ನಿಂಗಪ್ಪ ಮಸಳಿ, ಸರ್ಕಾರಿ ನೌಕರ ಸಂಘದ ಅಧ್ಯಕ್ಷ ಅರವಿಂದ್ ಹೂಗಾರ್, ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಬಿಎಚ್ ಮುದ್ನೂರ್ ಇದ್ದರು. ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ತಂಡ ಪ್ರಾರ್ಥನಾ ಗೀತೆ ಹಾಡಿದರು. ಸಂಗಮೇಶ್ ಶಿವಣಗಿ ಹಾಗೂ ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಬಳಗ ನಾಡಗೀತೆ ಹಾಡಿದರು. ಸರ್ವಪಲ್ಲಿ ರಾಧಾಕೃಷ್ಣ ಶಿಕ್ಷಕರ ಬಳಗ ರೈತಗೀತೆ ಹಾಡಿದರು. ಬಸವರಾಜ್ ಹಂಚಲಿ ಹಾಗೂ ಹೇಮಾ ಬಿರಾದರ್ ನಿರೂಪಿಸಿದರು. ಉದ್ಘಾಟನೆಯ ಬಳಿಕ ವಚನಗೋಷ್ಠಿ, ಕವಿಗೋಷ್ಠಿ, ವಿವಿಧ ಲೇಖಕರ ಪುಸ್ತಕಗಳ ಬಿಡುಗಡೆ ಹಾಗೂ ಗಣ್ಯರು ಸಾಧಕರ ಸನ್ಮಾನ ಜರುಗಿತು. ಅಧ್ಯಕ್ಷೀಯ ಭಾಷಣದ ನಂತರ ಸಮ್ಮೇಳನದ ಉದ್ಘಾಟನೆ. ಮುದ್ದೇಬಿಹಾಳ ತಾಲೂಕು ಐದನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಉದ್ಘಾಟನೆಯಲ್ಲಿ ಹಲವು ವಿರೋಧಾಭಾಸಗಳಿಗೆ ಸಾಕ್ಷಿಯಾಯಿತು. ಸಮ್ಮೇಳನದ ಉದ್ಘಾಟನೆ ಬಳಿಕ ಸಮ್ಮೇಳನದ ಅಧ್ಯಕ್ಷರ ಉದ್ಘಾಟಕರ ಕೊನೆಗೆ ಅಧ್ಯಕ್ಷೀಯ ಭಾಷಣ ಮಾಡಿಸುವ ಸಂಪ್ರದಾಯಕ್ಕೆ ಇಲ್ಲಿನ ಸಂಘಟಕರು ತಿಲಾಂಜಲಿ ನೀಡಿದರು. ಸಮ್ಮೇಳನದ ಅಧ್ಯಕ್ಷ ಅಶೋಕ್ ಮಣಿ ಅಧ್ಯಕ್ಷತೆ ವಹಿಸಿದ ಹಾಸಿಂಪೀರ್ ವಾಲಿಕರ್ ಅವರು ಉದ್ಘಾಟನೆಗೂ ಮುನ್ನ ತಮ್ಮ ಮಾತುಗಳನ್ನಾಡಿದರು. ಮಧ್ಯಾಹ್ನ ಒಂದು ಐವತ್ತೆರಡರ ಹೊತ್ತಿಗೆ ಶಾಸಕರು ವೇದಿಕೆಗೆ ಆಗಮಿಸಿದರು. ಉದ್ಘಾಟನೆಯ ಹೊತ್ತಿಗೆ ಸಮಯ ಮಧ್ಯಾಹ್ನ ಎರಡು ಎರಡು ಗಂಟೆ ಆಗಿತ್ತು. ಗೋಷ್ಠಿಯಲ್ಲಿ ಮಾತನಾಡಲು ಆಗಮಿಸಿದ್ದ ಚಿಂತಕ ವಿವೇಕಾನಂದ್ ಎಚ್ ಕೆ ಅವರನ್ನು ಉದ್ಘಾಟನೆಗೂ ಮುನ್ನವೇ ವೇದಿಕೆಗೆ ಕರೆಯಿಸಿ ಬಳಿಕ ಜಿಲ್ಲಾಧ್ಯಕ್ಷ ಆಕ್ಷೇಪಣೆ ಬಳಿಕ ನಂತರ ಭಾಷಣಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ ಎಂದು ಹೇಳಿದ್ದು ಆಭಾಸಕ್ಕೆ ಕಾರಣವಾಯಿತು. ವೇದಿಕೆಯಲ್ಲೇ ಮಾತ್ರೆ ಸೇವಿಸಿದ ಶಾಸಕರು. ಬೆಳಗ್ಗೆ ಎಂಟು ಗಂಟೆಗೆ ಸಮ್ಮೇಳನದ ವೇದಿಕೆ ಮಹಾದ್ವಾರದಲ್ಲಿ ರಾಷ್ಟ್ರಧ್ವಜಾರೋಹಣ ಮಾಡಿದ ಶಾಸಕ ಸಿಎಸ್ ನಾಡಗೌಡರು ಮಧ್ಯಾಹ್ನ ಉದ್ಘಾಟನೆಗೆ ಆಗಮಿಸಿದ ಸಮಯದಲ್ಲಿ ಅವರ ಆರೋಗ್ಯದ ಹಿತದೃಷ್ಟಿಯಿಂದ ಆಪ್ತರಿಂದ ಮಾತ್ರೆಗಳನ್ನು ತರಿಸಿಕೊಂಡು ವೇದಿಕೆಯಲ್ಲಿ ಸೇವನೆ ಮಾಡಿದ್ದು ಗಮನ ಸೆಳೆಯಿತು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.